ಈ ವರ್ಷದ ಮೊದಲ ಸೂರ್ಯ ಗ್ರಹಣ ನಿಮಗೆ ಅಪಾರ ಧನ ಸಂಪತ್ತನ್ನ ಕೊಡುತ್ತೆ. ಈ ಆರು ರಾಶಿಯ ಜನರ ಅದೃಷ್ಟವೇ ತೆರೆಯಲಿದೆ. ಈ ಆರು ರಾಶಿಗಳಲ್ಲಿ ನಿಮ್ಮ ರಾಶಿಯು ಇದೆಯಾ? ನೀವು ಸಹ ಶ್ರೀಮಂತರಾಗುವಿರಾ? ಇವುಗಳ ಬಗ್ಗೆ ತಿಳಿದುಕೊಳ್ಳಲು ಈ ವಿಡಿಯೋವನ್ನ ತಪ್ಪದೆ ಕೊನೆಯ ತನಕ ನೋಡಿ. ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಇಷ್ಟ ದೇವರ ಹೆಸರನ್ನ ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋವನ್ನ ಲೈಕ್ ಮಾಡಿ. ಸ್ನೇಹಿತರೆ, ಈ ವರ್ಷದ ಮೊದಲನೆಯ ಸೂರ್ಯ ಗ್ರಹಣವು ಇಪ್ಪತ್ತೊಂಬತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಶನಿವಾರದ ದಿನ ಇರುತ್ತೆ. ಶನಿವಾರದ ದಿನವೇ ಈ ಗ್ರಹಣ ಇರುವ ಕಾರಣದಿಂದಾಗಿ ಇದನ್ನ ಇನ್ನಷ್ಟು ವಿಶೇಷ ಅಂತ ತಿಳಿಯಲಾಗಿದೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇದನ್ನ ತುಂಬಾ ವಿಶೇಷ ಅಂತ ತಿಳಿಸಿದ್ದಾರೆ. ಯಾಕಂದ್ರೆ ಸೂರ್ಯ ಗ್ರಹಣದ ಪ್ರಭಾವ ಎಲ್ಲ ರಾಶಿಗಳ ಮೇಲೆ ಬೀಳುತ್ತೆ. ಸಾಮಾನ್ಯವಾದ ವಿಷಯ ಹೇಳಬೇಕು ಅಂತಂದ್ರೆ, ಕೆಲವೊಮ್ಮೆ ಸೂರ್ಯ ಮತ್ತು ಚಂದ್ರರ ನಡುವೆ ಭೂಮಿ ಬರುತ್ತೆ. ಇದರಲ್ಲಿ ಸೂರ್ಯನ ಬೆಳಕು ಕೂಡ ಕಡಿಮೆಯಾಗತ್ತೆ. ಸ್ವಲ್ಪ ಸಮಯದ ನಂತರ ಭೂಮಿಯ ಮೇಲೆ ಕತ್ತಲು ಆವರಿಸಿಕೊಳ್ಳುತ್ತೆ. ಇದೇ ಭೌಗೋಳಿಕ ಘಟನೆಯನ್ನ ನಾವು ಸೂರ್ಯ ಗ್ರಹಣ ಅಂತೀವಿ. ಸೂರ್ಯ ಗ್ರಹಣವು ಯಾವತ್ತಿಗೂ ಅಮಾವಾಸ್ಯೆಯ ದಿನವೇ ನಡೆಯುತ್ತೆ. ಆದರೆ ನಮ್ಮ ವೈದ್ಯಕೀಯ ಜ್ಯೋತಿಷ್ಯ ಶಾಸ್ತ್ರದ ಅನುಸಾರವಾಗಿ ಗ್ರಹಣದ ಪ್ರಭಾವ ಭೂಮಿಯ ಮೇಲಿರುವಂತಹ ಎಲ್ಲ ಜೀವ ಜಂತುಗಳ ಮೇಲೆ ಬೀಳುತ್ತೆ. ಈ ಘಟನೆಯನ್ನ ನಕಾರಾತ್ಮಕ ಭಾವ ಪ್ರಭಾವ ನೀಡುವಂತಹ ಅವಧಿ ಅಂತ ತಿಳಿಯಲಾಗಿದೆ. ಈ ಸಮಯದಲ್ಲಿ ಶುಭ ಕಾರ್ಯಗಳನ್ನ ಮಾಡೋದನ್ನ ನಿಷೇಧಿಸಲಾಗಿದೆ. ಸ್ನೇಹಿತರೆ, ಈ ಸೂರ್ಯ ಗ್ರಹಣವನ್ನ ದೇಶದ ಹಲವಾರು ಸ್ಥಳಗಳಲ್ಲಿ ನೋಡಲಾಗುವುದು. ಈ ಸೂರ್ಯ ಗ್ರಹಣವು ಇಪ್ಪತ್ತೊಂಬತ್ತು ಮಾರ್ಚ್ ಶನಿವಾರದ ದಿನ ಮಧ್ಯಾಹ್ನ ಎರಡು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಶುರುವಾಗುತ್ತೆ ಮತ್ತು ಆರು ಗಂಟೆ ಹದಿನಾರು ನಿಮಿಷಕ್ಕೆ ಇದರ ಮುಕ್ತಾಯ ಆಗುತ್ತೆ. ಈ ಗ್ರಹಣವನ್ನ Africa, Antarctica, Europe, America, Canada, Hindu ಮಹಾಸಾಗರದ ಏಷ್ಯಾದ ಕೆಲವು ಭಾಗಗಳು ಇದನ್ನ ನೋಡಲಾಗುತ್ತೆ. ಭಾರತದ ಮೇಲೂ ಸಹ ಇದರ ಪ್ರಭಾವ ಇರುತ್ತೆ. ಸೂರ್ಯಗ್ರಹಣವು ಪ್ರಾರಂಭವಾಗುವ ಹನ್ನೆರಡು ಗಂಟೆ ಮೊದಲಿನಿಂದ ಸೂತಕ ಕಾಲ ಶುರುವಾಗುತ್ತೆ. ಇಲ್ಲಿ ಗ್ರಹಣ ಮುಗಿದ ನಂತರವೇ ಸೂತಕ ಕಾಲದ ಅಂತ್ಯ ಆಗುತ್ತೆ. ನಮ್ಮ ಧಾರ್ಮಿಕ ಮಾಹಿತಿಯ ಅನುಸಾರವಾಗಿ ಸೂತಕದ ಕಾಲದಲ್ಲಿ ಯಾವುದೇ ಪ್ರಕಾರದ ಮಂಗಳ ಆಗಲಿ ಶುಭ ಕಾರ್ಯಗಳನ್ನ ಮಾಡಲಾಗುವುದಿಲ್ಲ. ಗ್ರಹಣ ಹಿಡಿಯುವ ಮುನ್ನ ರೆಡಿ ಮಾಡಿದಂತಹ ಆಹಾರದಲ್ಲಿ ಯಾವತ್ತಿಗೂ ತುಳಸಿ ಎಲೆಗಳನ್ನ ಹಾಕಬೇಕು. ಗ್ರಹಣದ ಕಾಲದಲ್ಲಿ ತುಳಸಿ ಗಿಡ ಸ್ಪರ್ಶ ಕೂಡ ಮಾಡಬಾರದು. ಸೂತಕ ಕಾಲದಲ್ಲಿ ಅಡಿಗೆಯನ್ನ ರೆಡಿ ಮಾಡೋದಾಗಲಿ ಅಥವಾ ಊಟವನ್ನ ಮಾಡುವುದಾಗಲಿ ಇದು ತಡೆಯುವುದು ಇಂಪಾರ್ಟೆಂಟ್ ಆಗಿರುತ್ತೆ. ವಿಶೇಷವಾಗಿ ಗರ್ಭಿಣಿ ಮಹಿಳೆಯರು ಈ ಸಮಯದಲ್ಲಿ ಎಚ್ಚರಿಕೆಯನ್ನ ವಹಿಸಬೇಕು. ಯಾಕಂದ್ರೆ ಇದರ ಪ್ರಭಾವ ಗರ್ಭದಲ್ಲಿ ಬೆಳೆಯುವಂತಹ ಮಗುವಿನ ಮೇಲೂ ಸಹ ಬೀಳೋದು. ಗ್ರಹಣದ ಕಾಲದಲ್ಲಿ ಗರ್ಭಿಣಿ ಸ್ತ್ರೀಯರು ಮನೆಯಿಂದ ಆಚೆ ಬರಬಾರದು ಹಾಗೂ ಚಾಕು, ಸೋಜಿಯಂತಹ ಹರಿತವಾದಂತಹ ಚೂಪಾದ ವಸ್ತುಗಳನ್ನ ಬಳಸಬಾರದು. ಧಾರ್ಮಿಕ ದೃಷ್ಟಿಕೋನದಿಂದ ಸೂತಕದ ಕಾಲದಲ್ಲಿಯೇ ದೇವರ ಫೋಟೋ ಅಥವಾ ಮೂರ್ತಿಗಳನ್ನ ಸ್ಪರ್ಶಿಸೋದು ಕೂಡ ಅಶುಭವಾಗಿರುತ್ತೆ. ಈ ಸಮಯದಲ್ಲಿ ನೀವು ಸ್ನಾನ ಮಾಡೋದು, ತಲೆ ಕೂದಲನ್ನ ಬಾಚೋದು, ಹಲ್ಲುಗಳನ್ನ ಉಜ್ಜೋದನ್ನ ಸಹ ಮಾಡಬಾರದು. ಸೂರ್ಯಗ್ರಹಣದ ಸಮಯದಲ್ಲಿ ಈ ಮಂತ್ರವನ್ನ ನೀವು ಜಪ ಮಾಡಿರಿ. ಮಂತ್ರವು ಈ ಪ್ರಕಾರದಲ್ಲಿದೆ. ಓಂ ಆದಿತ್ಯಾಯ ವಿದ್ಮಹೇ ದಿವಾಕರಾಯ ಧೀಮಹಿ ತನ್ನೋ ಸೂರ್ಯ ಪ್ರಚೋದಯಾತ್. ಗ್ರಹಣ ಮುಗಿದ ನಂತರ ಖಂಡಿತವಾಗಿ ಮನೆಯನ್ನ ಸ್ವಚ್ಛಗೊಳಿಸಿರಿ. ಮನೆಯ ಮುಖ್ಯ ದ್ವಾರಕ್ಕೆ ಗಂಗಾಜಲ ಅಥವಾ ಶುದ್ಧವಾದ ನೀರನ್ನ ಸಿಂಪಡಿಸಿರಿ ಹಾಗೂ ಮನೆಯ ಎಲ್ಲ ಕೋಣೆಗಳನ್ನ ಸಹ ಸ್ವಚ್ಛಗೊಳಿಸಿ ಅವುಗಳಲ್ಲೂ ಕೂಡ ಸಿಂಪಡಿಸಿರಿ. ಗ್ರಹಣ ಆದ ನಂತರ ಸ್ನಾನಗಳನ್ನ ಮಾಡಿ ದೇವರ ಕೋಣೆಯನ್ನ ಸ್ವಚ್ಛಗೊಳಿಸುವುದರ ಜೊತೆಗೆ ದೇವರ ಮೂರ್ತಿ ಅಥವಾ ಫೋಟೋಗಳನ್ನ ಗಂಗಾಜಲ ಅಥವಾ ಶುದ್ಧವಾದ ನೀರಿನಿಂದ ಸ್ವಚ್ಛಗೊಳಿಸಿರಿ. ಇಲ್ಲಿ ಈಶ್ವರನ ಆರಾಧನೆ ಮಾಡುವುದರ ಜೊತೆಗೆ ದಾನ ಪುಣ್ಯ ಕರ್ಮಗಳನ್ನ ಮಾಡಿರಿ. ಪೂಜೆಯಲ್ಲಿ ದೇವರ ಅಂದರೆ ಸೂರ್ಯ ದೇವರನ್ನ ಖಂಡಿತವಾಗಿ ಆರಾಧಿಸಿ. ಗ್ರಹಣ ಮುಗಿದ ನಂತರ ಶುದ್ಧವಾದ ಆಹಾರವನ್ನ ರೆಡಿ ಮಾಡಿ ಯುಗಾದಿ ಹಬ್ಬದ ಮೇಲೆ ಈ ಗ್ರಹಣದ ಯಾವುದೇ ಕೆಟ್ಟ ಪ್ರಭಾವ ಇರೋದಿಲ್ಲ. ಆದರೆ ವರ್ಷದ ಈ ಮೊದಲನೆಯ ಸೂರ್ಯಗ್ರಹಣವು ಕೆಲವು ರಾಶಿಯವರಿಗಾಗಿ ಕೆಲವು ಕಷ್ಟಗಳನ್ನ ತರಬಹುದು. ಇದರ ಪ್ರಭಾವ ವಾತಾವರಣದಲ್ಲೇ ಆಗಲಿ ಅಥವಾ ರಾಜ್ಯ ನೀತಿಯ ಮೇಲೂ ಸಹ ಬೀಳಬಹುದು. ಈ ಸೂರ್ಯಗ್ರಹಣವು ಎಲ್ಲ ಹನ್ನೆರಡು ರಾಶಿಗಳ ಮೇಲೆ ತನ್ನ ಪ್ರಭಾವವನ್ನ ಹಾಕುತ್ತೆ. ಹಾಗಾಗಿ ಕೆಲವು ರಾಶಿಯ ಜನರು ಗ್ರಹಣ ಕಾಲದಲ್ಲಿ ಕೆಲವು ಚಿಕ್ಕ ಪುಟ್ಟ ಎಚ್ಚರಿಕೆಗಳನ್ನ ವಹಿಸೋದು ತುಂಬಾ ಮುಖ್ಯವಾಗಿರುತ್ತೆ. ಕೆಲವು ರಾಶಿಯವರು ಧನ ಸಂಪತ್ತನ್ನ ಪಡೆದುಕೊಂಡು ಶ್ರೀಮಂತರಾಗಲಿದ್ದಾರೆ. ಗ್ರಹ ಸೌಖ್ಯ, ಗೌರವ ಆಗಲಿ, ಪದವಿಯಲ್ಲಿ ವೃದ್ಧಿಯಾಗುವುದರ ಜೊತೆಗೆ ಇವರಿಗೆ ಅಪಾರ ಧನ ಸಂಪತ್ತಿನ ಲಾಭಗಳು ಸಿಗಲಿವೆ. ಇವರು ಖಂಡಿತವಾಗಿ ಲಕ್ಷಾಧಿಪತಿ, ಕೋಟ್ಯಾಧಿಪತಿಗಳಾಗಲಿದ್ದಾರೆ. ಹಾಗಾದ್ರೆ ತಡೆಯಾಕೆ ಆ ರಾಶಿಯ ಜನರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಆದ್ರೆ ಸ್ನೇಹಿತರೆ, ಅದಕ್ಕೂ ಮುನ್ನ ನಿಮ್ಮಲ್ಲಿ ನಮ್ಮದೊಂದು ಚಿಕ್ಕ ರಿಕ್ವೆಸ್ಟ್, ವಿಡಿಯೋವನ್ನ ಲೈಕ್ ಮಾಡಿ, ಹಾಗೇನೆ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋವನ್ನ ಶೇರ್ ಮಾಡಿ. ಇಲ್ಲಿಯ ತನಕ ನೀವು ಚಾನಲನ್ನು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನನ್ನು ಆನ್ ಮಾಡಿ ಇಟ್ಕೊಳ್ಳಿ. ಇದರಿಂದ ಹೊಸ ವಿಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡಬಹುದು. ಸ್ನೇಹಿತರೆ, ಈ ಸೂರ್ಯಗ್ರಹಣವು ಈ ರಾಶಿಯ ಜನರ ಅದೃಷ್ಟವನ್ನೇ ಬದಲಾಯಿಸ್ತಾ ಇದೆ. ಹಾಗಾಗಿ ವಿಡಿಯೋವನ್ನ ಎಲ್ಲಿಯೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಎಲ್ಲಕ್ಕಿಂತ ಮೊದಲನೆಯ ಅದೃಷ್ಟಶಾಲಿ ರಾಶಿಯು ಮಿಥುನ ರಾಶಿ. ಮಿಥುನ ರಾಶಿಯ ಜನರ ಮೇಲೆ ವಿಶೇಷವಾಗಿ ಭಗವಂತನ ಆಶೀರ್ವಾದ ಇರಲಿದೆ. ಮಾರ್ಚ್ ಇಪ್ಪತ್ತೊಂಬತ್ತರಂದು ಹಿಡಿಯುವಂತಹ ಸೂರ್ಯಗ್ರಹಣದ ಕಾರಣದಿಂದಾಗಿ ಧನ ಲಾಭ ಆಗುವ ಸಾಧ್ಯತೆ ಇರುತ್ತೆ. ಈಗ ನಿಮ್ಮ ವ್ಯಾಪಾರ ಮತ್ತು ವ್ಯವಹಾರದಲ್ಲಿ ವೃದ್ಧಿಯಾಗಬಹುದು. ನೌಕರಿ ಮಾಡ್ತಾ ಇರುವಂತಹ ಜನರಿಗೆ ಒಳ್ಳೆಯ ಪದವಿ, ಪ್ರಮೋಷನ್ಗಳು ಸಿಗಲಿವೆ. ಯಾರು ವಿದೇಶದಲ್ಲಿ ಇದ್ದುಕೊಂಡು ನೌಕರಿ ಮಾಡೋಕೆ ಇಷ್ಟಪಡ್ತಾ ಇದ್ದಾರೆ ಅಥವಾ ಶಿಕ್ಷಣವನ್ನ ಪೂರೈಸೋಕೆ ಇಷ್ಟಪಡ್ತಾ ಇದ್ದಾರೆ, ಅಂಥವರಲ್ಲಿ ವೃದ್ಧಿಯಾಗುತ್ತೆ. ವ್ಯಾಪಾರ ಮಾಡ್ತಾ ಇದ್ರೆ ಹೆಚ್ಚಿನ ಲಾಭಗಳು ಆಗೋ ಸಾಧ್ಯತೆ ಇರುತ್ತೆ. ಸಮಾಜದಲ್ಲಿ ಗೌರವ, ಘನತೆ, ಪ್ರತಿಷ್ಠೆ ಸಿಗುತ್ತೆ. ಮುಂದಿನ ಭಾಗ್ಯಶಾಲಿ ರಾಶಿಯು ಕುಂಭರಾಶಿ. ಕುಂಭರಾಶಿಯ ಜನರ ಮೇಲೆ ಭಗವಂತನ ಕೃಪೆ ಇರಲಿದೆ. ಜೊತೆಗೆ ಕೆಲಸ ಕಾರ್ಯಗಳನ್ನ ಮಾಡಿದ್ರು ಯೋಚನೆ ಮಾಡಿ ಮಾಡೋದು ಒಳ್ಳೆಯದು. ಇಲ್ಲಿ ಇಲ್ಲಿ ದೊಡ್ಡದಾಗಿರುವ ನಿರ್ಧಾರವನ್ನ ನೀವು ತೆಗೆದುಕೊಳ್ಳಬಹುದು. ಆದ್ರೆ ಇಂತಹ ನಿರ್ಧಾರಗಳನ್ನ ತೆಗೆದುಕೊಳ್ಳುವಾಗ ಎಚ್ಚರಿಕೆಯನ್ನ ವಹಿಸುವುದು ತುಂಬಾ ಇಂಪಾರ್ಟೆಂಟ್. ವೃತ್ತಿಯ ವಿಚಾರದಲ್ಲಿ ಲಾಭಗಳನ್ನ ಕಾಣ್ತೀರಾ. ಪ್ರೇಮ ಸಂಬಂಧದಲ್ಲಿಯೇ ಇನ್ನಷ್ಟು ಒಳ್ಳೆಯ ಸುದ್ದಿಗಳನ್ನ ಕೇಳ್ತೀರಾ. ನಿಮ್ಮ ಜೊತೆ ಹಾಗೇನೆ ನಿಮ್ಮ ಜೊತೆ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇರುವಂತಹ ಜನರಿಂದ ಸಹಾಯ ಕೂಡ ಆಗುತ್ತೆ. ಜೀವನ ಸಂಗಾತಿಯೊಂದಿಗೆ ಇರುವಂತಹ ತಾಳಮೇಳ ಚೆನ್ನಾಗಿರುತ್ತೆ. ಇನ್ನು ಮೂರನೆಯ ಭಾಗ್ಯಶಾಲಿ ರಾಶಿಯು ಕನ್ಯಾ ರಾಶಿ. ಕನ್ಯಾ ರಾಶಿಯ ಜನರಿಗಾಗಿ ಈ ಸೂರ್ಯಗ್ರಹಣ ತುಂಬಾನೇ ಭಾಗ್ಯಶಾಲಿಯಾಗಲಿದೆ. ಜಮೀನು, ಪ್ರಾಪರ್ಟಿ ವಿಷಯದಲ್ಲಿ ಲಾಭಗಳನ್ನ ಗಳಿಸ್ತೀರಾ. ವಾದ ವಿವಾದಗಳಂತಹ ವಿಷಯಗಳಿಂದ ನೀವು ದೂರ ಇರೋದು ಒಳ್ಳೆಯದು. ಸಮಾಜದಲ್ಲಿ ಗೌರವ, ಘನತೆ ಸಿಗುತ್ತೆ. ಸ್ನೇಹಿತರಿಂದ ಉಪಯೋಗ ಆಗುವಂತಹ ಸಲಹೆಗಳು ಸಿಗುತ್ತೆ. ನಿಮ್ಮ ಮಕ್ಕಳ ಮೇಲೂ ನೀವು ಕಾಳಜಿ ವಹಿಸೋದು ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಜೊತೆಗೆ ನಿಮಗೆ ಹಿರಿಯರ ಆಶೀರ್ವಾದವೂ ಸಿಗಲಿದೆ. ಪಾರ್ಟ್ನರ್ ಜೊತೆ ನೀವು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ರೆ ಮಾನಹಾನಿ ಆಗುವ ಸಾಧ್ಯತೆ ಇರುತ್ತೆ. ಇದರಿಂದ ನೀವು ಉಳಿದುಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಇಲ್ಲಿ ನೀವು ವಿದೇಶ ಯಾತ್ರೆಯನ್ನ ಮಾಡಬಹುದು. ವಿದೇಶದಲ್ಲಿ ಕೆಲಸ ಮಾಡ್ತಾ ಇದ್ರೆ ಅಲ್ಲಿ ಶುಭ ಸಮಾಚಾರ ಸಿಗಬಹುದು. ವಿದೇಶದಲ್ಲಿ ಇರುವಂತವರಿಗೂ ಕೂಡ ಗುಡ್ ನ್ಯೂಸ್ ಸಿಗಲಿದೆ. ಅವರಿಗೂ ಸಹ ಈ ಸೂರ್ಯ ಗ್ರಹಣ ತುಂಬಾ ಒಳ್ಳೇದಾಗುತ್ತೆ. ಶತ್ರು ಮತ್ತು ವಿರೋಧಿಗಳ ಮೇಲೆ ಯಾವತ್ತಿಗೂ ಕೂಡ ನಿಮ್ಮ ಗಮನ ಇರಲಿ. ಮುಂದಿನ ಭಾಗ್ಯಶಾಲಿ ರಾಶಿ ಮೇಷರಾಶಿ. ಇಲ್ಲಿ ಮೇಷರಾಶಿಯ ಜನರಲ್ಲಿ ಇನ್ಕಮ್ ಹೆಚ್ಚಾಗುತ್ತೆ. ಕಾರ್ಯಕ್ಷೇತ್ರಗಳಲ್ಲಿ ವೃದ್ಧಿ ಹೆಚ್ಚಾಗಲಿದೆ. ತುಂಬಾ ಸಮಯದಿಂದ ನಿಂತಿರುವಂತಹ ಕಾರ್ಯಗಳು ಪೂರ್ಣಗೊಳ್ಳಲಿವೆ. ಯಾವ ಕಾರ್ಯಗಳು ನಿಂತು ಹೋಗಿದ್ವೋ ಅವು ನಡೆಯಲಿದೆ. ಧನ ಸಂಪತ್ತಿನಲ್ಲಿ ವೃದ್ಧಿಯನ್ನ ನೋಡ್ತೀರಾ. ಯಾರಾದ್ರೂ ಪ್ರೇಮ ವಿವಾಹ ಆಗ್ತಾ ಇದ್ರೆ ಮನೆಯಿಂದ ಪರ್ಮಿಷನ್ಸ್ಗಳು ಸಿಗಲಿದೆ. ಕಾರ್ಯಕ್ಷೇತ್ರದಲ್ಲಿ ದೊಡ್ಡದಾಗಿರುವ ಜವಾಬ್ದಾರಿಗಳು ನಿಮಗೆ ಸಿಗಬಹುದು. ನೀವು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇರುವಂತ ಕ್ಷೇತ್ರದಲ್ಲಿ ಸೀನಿಯರ್ನಿಂದ ನೀವು ಒಳ್ಳೆಯ ಪದವಿಯನ್ನ ಪಡ್ಕೊಳ್ತೀರಾ. ಜ ಜೀವನ ಸಂಗಾತಿಯೊಂದಿಗೆ ಮದುವೆ ಸಮಾರಂಭಗಳಲ್ಲಿ ಹೋಗುವ ಅವಕಾಶ ಕೂಡ ಸಿಗಲಿದೆ. ಪ್ರಭಾವಶಾಲಿ ಜನರೊಂದಿಗೆ ನೀವು ಭೇಟಿಯಾಗಬಹುದು. ಹಣಕಾಸಿನ ವ್ಯವಹಾರ ಮಾಡ್ತಾ ಇದ್ರೆ ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ತುಂಬಾನೇ ಇಂಪಾರ್ಟೆಂಟ್ ಇದೆ. ಇನ್ನು ಮುಂದಿನ ಅದೃಷ್ಟಶಾಲಿ ಭಾಗ್ಯಶಾಲಿ ರಾಶಿಯು ಮಕರ ರಾಶಿ. ಇನ್ಕಮ್ನಲ್ಲಿ ಗುರು ವೃದ್ಧಿಯನ್ನ ಕಾಣ್ತಾರೆ. ಎಲ್ಲಾದ್ರೂ ಸಿಕ್ಕಿ ಹಾಕಿಕೊಂಡಿದ್ರೆ ಹಣ ಮರಳಿ ಸಿಗುವ ಸಾಧ್ಯತೆ ಇರುತ್ತೆ. ನಿಮ್ಮ ಮನೆಗೆ ಅತಿಥಿಗಳು ಕೂಡ ಬರಬಹುದು. ಇವರ ಜೊತೆ ನೀವು ನಿಮ್ಮ ಒಳ್ಳೆಯ ಸಮಯವನ್ನ ಕಳೆಯುವಿರಿ. ಜಮೀನು ಪ್ರಾಪರ್ಟಿಗಳನ್ನ ಖರೀದಿ ಮಾಡೋದು, ಸೇಲ್ ಮಾಡೋದು ಕೂಡ ಬ್ಯಾಂಕ್ನಿಂದ ನಿಮಗೆ ಲೋನ್ಗಳು ಇದರಿಂದಾಗಿ ಸಿಗಬಹುದು. ಇದ್ದಿದ್ದಂತಹ ಕೆಟ್ಟ ಪರಿಸ್ಥಿತಿಗಳು ದೂರ ಆಗಬಹುದು. ಮನೆಯಲ್ಲಿ ಏನಾದರೂ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳಿದ್ರೆ ಸ್ವಲ್ಪ ಹಣ ಖರ್ಚಾಗೋ ಸಾಧ್ಯತೆ ಇರುತ್ತೆ. ಕೋರ್ಟು ಕಚೇರಿ ವಿಷಯದಲ್ಲೂ ಕೂಡ ನೀವು ವಿಜಯವನ್ನ ಸಾಧಿಸುವಿರಿ. ಸ್ನೇಹಿತರೆ, ಧನಲಾಭ ಆಗುವ ಸಾಧ್ಯತೆ ಇರುತ್ತೆ. ಸಮಾಜದಲ್ಲಿ ಗೌರವ, ಘನತೆ, ಪ್ರತಿಷ್ಠೆ ಕೂಡ ಹೆಚ್ಚಾಗಲಿದೆ. ಹೊಸ ಬಿಸ್ನೆಸ್ ಅನ್ನ ನೀವು ಶುರು ಮಾಡೋದಾದ್ರೆ ಅಂಥವರಿಗೆ ಒಳ್ಳೆ ಲಾಭಗಳು ಇವೆ. ಆರೋಗ್ಯದ ಬಗ್ಗೆ ಸ್ವಲ್ಪ ಇಲ್ಲಿ ನೀವು ಕಾಳಜಿ ವಹಿಸೋದು ತುಂಬಾನೇ ಇಂಪಾರ್ಟೆಂಟ್ ಇದೆ. ಜೊತೆಗೆ ಜೀವನ ಸಂಗಾತಿಯ ಬಗ್ಗೆ ಸ್ವಲ್ಪ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸೋದು ಮುಖ್ಯ ಆಗುತ್ತೆ. ಇಲ್ಲಿ ಮನೆ ಇರಬಹುದು ಅಥವಾ ಆಚೆ ಇರುವಂತಹ ವಿವಾದಗಳಲ್ಲಿ ನೀವು ಭಾಗವಹಿಸದೇ ಇರೋದು ತುಂಬಾನೇ ಮುಖ್ಯ. ಬೇರೆಯವರ ಜೊತೆ ಜಗಳ ಆಡೋಕೆ ನೀವು ಹೋಗಬಾರ್ದು. ಇನ್ನು ಮುಂದಿನ ಭಾಗ್ಯಶಾಲಿ ರಾಶಿ ಮೀನರಾಶಿ. ಈಗ ನೀವು ಸಿಲುಕಿ ಹಾಕಿಕೊಂಡಿರುವಂತಹ ಜಮೀನು, ಪ್ರಾಪರ್ಟಿ ವಿಷಯಗಳಲ್ಲಿರುವಂತಹ ಸಮಸ್ಯೆಗಳು ದೂರ ಆಗಲಿವೆ. ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಲಾಭವನ್ನ ಕಾಣ್ತಾರೆ ಅಥವಾ ಎಕ್ಸಾಮ್ಸ್ಗಳನ್ನ ಅಪ್ಲೈ ಮಾಡ್ತಾ ಇದ್ರೆ ಶುಭ ಪರಿಣಾಮಗಳು ಸಿಗಲಿವೆ. ಇಲ್ಲಿ ಯಶಸ್ಸನ್ನ ಪಡೆಯುವ ಯೋಗ ಕೂಡ ನಿಮ್ಮಲ್ಲಿದೆ. ಹಲವಾರು ಮಹತ್ವಪೂರ್ಣವಾದ ಕೆಲಸಗಳನ್ನ ನೀವು ಮಾಡಿದಾಗ ಅಥವಾ ಪ್ರಯತ್ನ ಮಾಡಿದಾಗ ಲಾಭಗಳು ಖಂಡಿತವಾಗಿ ಸಿಗಲಿವೆ. ಹೊಸ ಪಾರ್ಟ್ನರ್ನ ಹುಡುಕಾಟದಲ್ಲಿದ್ರೆ ಅದು ಕೂಡ ಖಂಡಿತವಾಗಿ ಪೂರ್ತಿಗೊಳ್ಳಲಿದೆ. ಹಣಕಾಸಿಗೆ ಸಂಬಂಧಪಟ್ಟಂತಹ ಒಳ್ಳೆಯ ಅವಕಾಶಗಳು ಕೂಡ ಸಿಗಲಿವೆ. ಕೆಲವು ಕೆಲಸ ಕಾರ್ಯಗಳಲ್ಲಿ ನೀವು ಸ್ವಲ್ಪ ಗಮನ ಹರಿಸೋದು ಇಂಪಾರ್ಟೆಂಟ್ ಇದೆ. ಇಲ್ಲಿ ನೀವು ಪ್ರಾಪರ್ಟಿಗಳನ್ನು ಖರೀದಿ ಮಾಡಬಹುದು, ಸೇಲ್ ಮಾಡಬಹುದು. ನಿಷ್ಠೆಯಿಂದ ಕಾರ್ಯಗಳನ್ನು ಮಾಡಿದರೆ ಖಂಡಿತವಾಗಿ ಲಾಭ ಸಿಗಲಿದೆ. ಸ್ನೇಹಿತರೆ, ಇಲ್ಲಿ ಕೆಲವು ಗ್ರಹಗಳು ವಕ್ರಿಯ ಅವ್ಯವಸ್ಥೆಯಲ್ಲಿವೆ. ಇಲ್ಲಿ ನೌಕರಿ ಮಾಡ್ತಾ ಇರುವಂಥವ್ರಾಗ್ಲಿ ಅಥವಾ ವ್ಯಾಪಾರ ಮಾಡ್ತಾ ಇರುವಂಥವ್ರಾಗ್ಲಿ ಒಳ್ಳೆಯ ಲಾಭಗಳನ್ನ ಕಾಣಲಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಆದಷ್ಟು ಯೋಚನೆ ಮಾಡಿ ನಿಮ್ಮ ನಿರ್ಧಾರಗಳನ್ನ ತೆಗೆದುಕೊಳ್ಳೋದು ಒಳ್ಳೆಯದು. ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಇಷ್ಟ ದೇವರ ಹೆಸರನ್ನ ಕಮೆಂಟ್ ಬಾಕ್ಸ್ನಲ್ಲಿ ಬರೆದು ವಿಡಿಯೋವನ್ನ ಹೆಚ್ಚಾಗಿ ಎಲ್ರಿಗೂ ಶೇರ್ ಮಾಡಿ. ವಿಡಿಯೋವನ್ನ ನೋಡಿದಕ್ಕಾಗಿ ಧನ್ಯವಾದಗಳು.